ಬಂದ್ರು ಅನ್ನೋದನ್ನ ಜ್ಞಾಪಿಸಿಕೊಂಡು ಯಾವ ಚಿತ್ರಗಳು ಕರ್ನಾಟಕವನ್ನ ಕೇಂದ್ರವಾಗಿಟ್ಕೊಂಡಿರುತ್ತೋ ಅಂತ ಚಿತ್ರಗಳಿಗೆ ಪ್ರೋತ್ಸಾಹವನ್ನ ಕೊಡುವುದನ್ನ ಸರ್ಕಾರದ ನೀತಿಯನ್ನಾಗಿ ಮಾಡಿಕೊಡ್ಬೇಕು. ರಾಜ್ಕುಮಾರ್ ಅವರು ಅಪ್ಪಟ ಕನ್ನಡಿಗರು, ಕನ್ನಡತನವನ್ನ ಅಂತರಂಗದಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು. ಕನ್ನಡ ಭಾಷೆಯ ಚಿತ್ರಗಳಿಗೆಲ್ಲ ಕನ್ನಡತನ ಇರೋದಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರ ರೀತಿಯಲ್ಲಿ ಯಾವ ಚಿತ್ರಗಳು ಕನ್ನಡತನವನ್ನು ಪಡ್ಕೊಂಡಿರುತ್ತೋ ಅಂತ ಕನ್ನಡತನದ ಚಿತ್ರಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು ಸರ್ಕಾರ. ಇದು ಸರ್ಕಾರದ ನೀತಿಯಾಗಬೇಕು. ಇನ್ನು ನನ್ನ ಕೊನೆಯ ಮಾತು, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಈ ನಾಡಿನ ಅಭಿಮಾನಿ ದೇವರುಗಳು ಏನು ಹೇಳ್ಬೋದು? ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇಷ್ಟನ್ನೇ ಹೇಳ್ತಾರೆ ಅಭಿಮಾನಿ ದೇವರುಗಳು: ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಅಭಿಮಾನಕ್ಕೆಂದೂ ಭಂಗವಿಲ್ಲ, ಅವರಾರೂ ನಿಮಗೆ ಸಾಟಿ ಇಲ್ಲ. ಆದ್ರಿಂದ ರಾಜ್ಕುಮಾರ್ ಅವರಿಗೆ ಸಾಟಿಯಾಗಿರ್ತಕ್ಕಂಥವರು ನಮ್ಮ ನಡುವೆ ಇನ್ನೊಬ್ಬರಿಲ್ಲ. ಇಂತಹ ರಾಜ್ಕುಮಾರ್ ಬಂಗಾರದ ಮನುಷ್ಯ, ಅವರಿಗೆ ಕರ್ನಾಟಕದ ಎಲ್ಲ ಅಭಿಮಾನಿ ದೇವತೆಗಳ ಪರವಾಗಿ ಸಾಂಕೇತಿಕವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇಂಥದೊಂದು ಅವಕಾಶವನ್ನು ಕೊಟ್ಟು ಈ ಜಾಗದಿಂದ ಬೇಗ ನನ್ನನ್ನು ತೆರವುಗೊಳಿಸಿದ್ದಕ್ಕಾಗಿ ವ್ಯವಸ್ಥಾಪಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಕನ್ನಡ ಚಲನಚಿತ್ರೋದ್ಯಮಕ್ಕೆ ಭದ್ರ ಬುನಾದಿ ಹಾಕಿರುವ, ಕನ್ನಡ ಚಿತ್ರರಂಗದ ಶಕ್ತಿಯಾಗಿ ಹೊರಹೊಮ್ಮಿ ಅಪಾರ ಅಭಿಮಾನಿಗಳನ್ನು ಸೃಷ್ಟಿಸಿಕೊಂಡಿರುವ ಅನನ್ಯ ಕಲಾವಿದ, ಪರಿಪೂರ್ಣ ವ್ಯಕ್ತಿತ್ವದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಸಮಸ್ತ ಕನ್ನಡಿಗರ ಪರವಾಗಿ ಗೌರವಿಸಬೇಕೆಂದು, ಸನ್ಮಾನಿಸಬೇಕೆಂದು ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಧರ್ಮಸಿಂಗ್ ಅವರನ್ನು ಕೋರ್ತೇವೆ.
ಐತಿಹಾಸಿಕ ಸಮಾರಂಭದ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ, ಈಗಾಗಲೇ ನಮ್ಮೆಲ್ಲರ ವತಿಯಿಂದ ಸನ್ಮಾನಿಸಲ್ಪಟ್ಟಂತ ಈ ಒಂದು ಕರ್ನಾಟಕ ರಾಜ್ಯದ ಶ್ರೇಷ್ಠ ನಟ, ನಮ್ಮೆಲ್ಲರ ನಾಯಕರು, ಕರ್ನಾಟಕದ ಜನತೆಗೆ ವಿಶೇಷವಾದಂಥ ಕೊಡುಗೆ ಕೊಟ್ಟಂಥ ಡಾಕ್ಟರ್ ರಾಜ್ಕುಮಾರ್ ಅವರೇ, ಪಾರ್ವತಿ ರಾಜ್ಕುಮಾರ್ ಅವರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಎಂ ಇ ರಾಜಶೇಖರನ್ ಅವರೇ, ವಾರ್ತಾ ಸಚಿವರಾದಂಥ ಶಿವರಾಮ್ ಅವರೇ, ಅಂಬರೀಶ್ ಅವರೇ, ವಿಷ್ಣುವರ್ಧನ್ ಅವರೇ, ಕುಮಾರ್ ಬಂಗಾರಪ್ಪನವರೇ, ಬಿ ಕೆ ಹರಿಪ್ರಸಾದ್ ಅವರೇ, ತೇಜಸ್ವಿನಿ ರಮೇಶ್ ಅವರೇ, ಈ ಒಂದು ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಶಂಕರಮೂರ್ತಿ ಅವರೇ, ಮುಖ್ಯಮಂತ್ರಿ ಚಂದ್ರು ಅವರೇ, ಈ ರಾಜ್ಯದ ಮಹಾಜನತೆ, ಮಾಧ್ಯಮದ ಸ್ನೇಹಿತರೆ, ಇದು ಕರ್ನಾಟಕದ ಇತಿಹಾಸದಲ್ಲಿ ಇದು ಒಂದು ಐತಿಹಾಸಿಕವಾದಂತಹ ಸಮಾರಂಭ. ಯಾರು ಐವತ್ತು ವರ್ಷಗಳ ಕಾಲ ಕನ್ನಡದ ಸೇವೆಯನ್ನು ಮಾಡಿ ಕನ್ನಡ ಜನತೆಗೆ ತನ್ನ ಒಂದು ಕಲೆಯಿಂದ ವಿಶ್ವಾಸ ಪ್ರೇಮವನ್ನು ಕೊಟ್ಟಂತ ಶ್ರೀಮಾನ್ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇವತ್ತಿನ ದಿವಸ ಎಲ್ಲರೂ ಕೂಡಿ ಮುಖ್ಯಮಂತ್ರಿ ಚಂದ್ರು ಹೇಳಿದ ಹಾಗೆ ಒಳ್ಳೆಯ ಕೆಲಸ ಈ ಸರ್ಕಾರ ಮಾಡಿದೆ. ಬಹಳಷ್ಟು ಒಳ್ಳೆಯ ಕೆಲಸ ಸರ್ಕಾರ ಮಾಡಿದೆ. ಆದರೆ ಇವತ್ತಿನ ದಿವಸ ಬಹಳ ದಿವಸದಿಂದ ನಾವೆಲ್ಲರೂ ಕೂಡ ನಿರೀಕ್ಷಣೆ ಮಾಡ್ತಕ್ಕಂಥ ಈ ನಟ ಸಾರ್ವಭೌಮನಿಗೆ ಇವತ್ತು ಏನು ನಾವು ಅವರಿಗೆ ಗೌರವ ಕೊಡಬೇಕಾಗಿತ್ತು. ಕರ್ನಾಟಕದ ಐದು ಕೋಟಿ ನಲವತ್ತೈದು ಲಕ್ಷ ಜನರ ಪರವಾಗಿ ಇವತ್ತಿನ ದಿವಸ ಗೌರವವನ್ನು ಕೊಟ್ಟಿದ್ದೇವೆ. ಇವತ್ತು ಇಡೀ ರಾಷ್ಟ್ರದಲ್ಲಿ ಈ ಥರದ ಗೌರವ ಎಲ್ಲಿ ಆಗಿಲ್ಲ. ಇವತ್ತು ನಮ್ಮ ರಾಷ್ಟ್ರದಲ್ಲಿ ಪ್ರಪ್ರಥಮವಾಗಿ ಯಾರು ಈ ಕಲಾವಿದನಿಗೆ ಇಂಥ ಒಂದು ಸನ್ಮಾನ ಸಂಭ್ರಮದ ವೈಭವ ಇವತ್ತು ಏನು ನಾವು ಕೊಟ್ಟಿದ್ದೇವೆ, ಇವತ್ತು ಕರ್ನಾಟಕದ ಜನರ ನಿರೀಕ್ಷಣೆ ಮೇರೆಗೆ ಇವತ್ತು ನಾವು ಕೊಟ್ಟಿದ್ದೇವೆ. ಇವತ್ತು ಈಗಾಗಲೇ ಮುಖ್ಯಮಂತ್ರಿ ಚಂದ್ರ ಅವರು, ಅಂಬರೀಶ್ ಅವರು, ಬಹಳಷ್ಟು ಜನರು ಕೂಡ ಮಾತನಾಡಿದ್ದಾರೆ. ಇವತ್ತು ಕರ್ನಾಟಕ ಜನತೆಯ ಇವತ್ತು ಏನು ಕನ್ನಡದ ಬಗ್ಗೆ ಇವತ್ತು ಸರ್ಕಾರ ಮಾಡಬೇಕಾಗಿದೆ ಮತ್ತು ಬೇರೆ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಇವತ್ತು ಸಿದ್ದರಾಮಯ್ಯನವರು ಕೂಡ ಉಪಸ್ಥಿತರಿದ್ದಾರೆ. ಸಮ್ಮಿಶ್ರ ಸರ್ಕಾರ ಕನ್ನಡದ ಬಗ್ಗೆ ಯಾವ ತರದ ಅನ್ಯಾಯ ಮಾಡಲಿಕ್ಕೆ ಕೊಡುವುದಿಲ್ಲ.
ಎಲ್ಲಿವರೆಗೆ ಸಮ್ಮಿಶ್ರ ಸರ್ಕಾರ ಇದೆ, ಕನ್ನಡದ ಅಭಿವೃದ್ಧಿಗೆ, ಗಡಿನಾಡಿನ ಅಭಿವೃದ್ಧಿಗೆ ಯಾವ ಭಾವನೆಗಳು ರಾಜಕುಮಾರ್ ಅವರ ಮನಸ್ಸಿನಲ್ಲಿದೆ ಅವೆಲ್ಲವನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಮಾಡ್ತೇವೆ ಅಂತಕ್ಕ ಮಾತನ್ನು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹೇಳ ಬಯಸ್ತಾ ಇದ್ದೇನೆ. ಇವತ್ತಿನ ಸಮಾರಂಭ ಇಡೀ ಒಂದು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ನಮ್ಮ ಘನತೆ ಗೌರವವನ್ನು ಕಾಪಾಡತಕ್ಕಂಥ ರೀತಿಯಲ್ಲಿ ಕನ್ನಡದ ನೆಲ, ಕನ್ನಡದ ಬಗ್ಗೆ ಕಳಕಳಿ ಇಡ್ತಕ್ಕಂಥ ರಾಜಕುಮಾರ್ ಅವರು ಏನು ಹೋರಾಟ ಮಾಡಿದ್ದಾರೆ, ಯಾವ ಮೌಲ್ಯಕ್ಕಾಗಿ, ಯಾವ ಸಮಸ್ಯೆಗಳಿಗಾಗಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೇನೆ. ಇವತ್ತು ಸಮ್ಮಿಶ್ರ ಸರ್ಕಾರ ಅವರ ಭಾವನೆಗಳ ಅನುಷ್ಠಾನಕ್ಕೆ ತರತಕ್ಕಂಥ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಇದು ಒಂದು ಅತ್ಯುತ್ತಮವಾದಂತಹ ಸಮಾರಂಭ. ಇವತ್ತು ಐವತ್ತು ವರ್ಷಗಳ ಕಾಲ ಚಿತ್ರ ಜಗತ್ತಲ್ಲಿ ತಾವು ಕೆಲಸ ಮಾಡಿದ್ದೀರಿ, ಎಲ್ಲರೂ ಕೂಡ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ಇಂಥ ಒಂದು ಸಮಾರಂಭ ಇವತ್ತು ಕೇವಲ ಈ ಒಂದು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೀತಕ್ಕಂಥ ಜನರಿಂದಲ್ಲ, ಇಡೀ ಕರ್ನಾಟಕದ ಸಮಸ್ತ ಜನತೆ ಪರವಾಗಿ ಇವತ್ತಿನ ದಿವಸ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಗೌರವವನ್ನು ಅರ್ಪಿಸಿದ್ದೇನೆ. ತಮಗೆ ದೇವರು ಆರೋಗ್ಯ ಕೊಡಲಿ, ತಮ್ಮ ಮಾರ್ಗದರ್ಶನ ಕರ್ನಾಟಕಕ್ಕೆ ಇರಲಿ, ರಾಷ್ಟ್ರಕ್ಕೆ ಕೂಡ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಸಮಯ ಬಹಳ ಆಗಿದೆ, ಅವರ ಮಾತುಗಳನ್ನು ಕೇಳಬೇಕಾಗಿದೆ. ಸಿದ್ದರಾಮಯ್ಯನವರು ಕೂಡ ಮಾತನಾಡೋರಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಗೌರವವನ್ನು ಸಲ್ಲಿಸಿ ನನ್ನ ಮಾತುಗಳ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಎನ್ ಧರ್ಮಸಿಂಗ್ ಅವರೇ, ಕರ್ನಾಟಕ ರತ್ನ, ಕನ್ನಡಿಗರ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಅಭಿಮಾನಿ ಬಂಧುಗಳೇ, ತಾಯಂದಿರೇ, ಇತರ ಎಲ್ಲ ಸ್ನೇಹಿತರೇ, ನಾನು ರಾಜ್ಕುಮಾರ್ ಅವರ ನಂತರ ಮಾತನಾಡಬೇಕಾಗಿತ್ತು. ನನಗೆ ಮಾತನಾಡ್ಲಿಕ್ಕೆ ಯಾರು ಜನ ಇರಲ್ಲ ಅಂತೇಳಿ ಮೊದಲೇ ನನ್ನನ್ನ ಕರೆದಿದ್ದಾರೆ. ಹಾಗಾಗಿ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಪರವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅಭಿನಂದಿಸಿದ್ದಾರೆ. ನಾನು ಕೂಡ ಐದು ಕೋಟಿ ಕನ್ನಡಿಗರ ಪರವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ರಾಜ್ಕುಮಾರ್ ಅವರು ನನ್ನನ್ನು ಯಾವಾಗ ಕಂಡ್ರು ಕೂಡ ನಮ್ಮ ಕಾಡ್ನವರು ಅಂತ ಕರೀತಾರೆ ಯಾವಾಗಲೂ ನನಗೆ. ಯಾಕಂತಂದ್ರೆ ನಮ್ಮ ಜಿಲ್ಲೆಯಿಂದ ಬಂದಂತವ್ರು, ನಮ್ಮ ಭಾಗದಿಂದ ಬಂದಂತವ್ರು. ಆದ್ದರಿಂದ ನನ್ನ ಕಂಡ ತಕ್ಷಣ ನನ್ನ ಹೆಸರಿಡ್ದು ಯಾವತ್ತೂ ಕರೆಯಲ್ಲ, ನಮ್ ಕಾಡ್ನವರೇ ಬನ್ನಿ ಅಂತ ಹೇಳ್ತಾ ಇದ್ದಾರೆ, ಕರೀತಾರೆ. ಹಾಗೆ ನನಗೂ ಕೂಡ ಅತ್ಯಂತ ಇವತ್ತು ಹೆಮ್ಮೆಯ ದಿನ. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕರ್ನಾಟಕ ಸರ್ಕಾರ ಅವರ ವೃತ್ತಿ ಜೀವನದ ಐವತ್ತು ವರ್ಷಗಳನ್ನ ನೆನಪು ಮಾಡ್ಕೊಂಡು ಅಭಿನಂದಿಸ್ತಾ ಇರ್ತಕ್ಕಂಥದ್ದು ನನಗೂ ಕೂಡ ಅತ್ಯಂತ ಹೆಮ್ಮೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಆಗಾಗ ಅವ್ರಿಗೆ ಜ್ಞಾಪಕ ಮಾಡ್ತೀನಿ, ನಾವು ನೀವು ಒಂದೇ ಕಾಡ್ನವರು, ನೀವು ನೂರು ವರ್ಷ ಬಾಳ್ಬೇಕು, ನಿಮಗೆ ಆಯಸ್ಸು ಆರೋಗ್ಯ ಸಿಗಬೇಕು, ಈ ನಾಡಿಗೆ ನಿಮ್ಮ ಮಾರ್ಗದರ್ಶನ, ನಿಮ್ಮ ಸೇವೆ ಇನ್ನು ಬಹಳ ವರ್ಷಗಳ ಕಾಲ ಸಿಗಲಿ ಅಂತೇಳಿ ನನಗೆ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲೆಲ್ಲ ಹೇಳ್ತಾ ಇದ್ದೇನೆ. ಇವತ್ತು ಕೂಡ ಹೇಳ್ತೇನೆ, ಕರ್ನಾಟಕಕ್ಕೆ ಅವರ ಮಾರ್ಗದರ್ಶನ ಅತ್ಯಂತ ಅಗತ್ಯ, ಇಡೀ ದೇಶಕ್ಕೆ ಅವರ ಮಾರ್ಗದರ್ಶನ ಅತ್ಯಂತ ಅಗತ್ಯ. ಇವತ್ತು ಅವರ ಬದುಕಿನಲ್ಲಿ ಅವರು ನಡ್ಕೊಂಡು ಬಂದಿರತಕ್ಕಂಥ ರೀತಿ, ಬದುಕಿನ ಮೌಲ್ಯಗಳು, ಇವತ್ತು ಸಮಾಜಕ್ಕೆ ಬಿಟ್ಟು ಹೋಗ್ತಕ್ಕಂಥ ಮಾರ್ಗದರ್ಶನ, ಈ ಮೌಲ್ಯಗಳು ಇವತ್ತು ಮುಂದಿನ ಅನೇಕ ವರ್ಷಗಳವರೆಗೆ ನಮ್ಮ ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಅವು ಆದರ್ಶ ಆಗ್ತವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾರ್ವತಮ್ಮನವರು ಹೇಳ್ತಾ ಇದ್ರು, ಬಹುಶಃ ಇಡೀ ಜಗತ್ತಿನಲ್ಲಿ ಇನ್ನೂರ ನಾಲ್ಕು ಇನ್ನೂರ ಆರು ಚಿತ್ರಗಳನ್ನ ಅಭಿನಯಿಸಿದ್ದಾರೆ ರಾಜ್ಕುಮಾರ್ ಅವರು. ಬಹುಶಃ ಜಗತ್ತಿನಲ್ಲಿ ಯಾವನೇ ಒಬ್ಬ ನಟ ಅಷ್ಟು ಚಿತ್ರಗಳಲ್ಲಿ ನಾಯಕ ನಟನಾಗಿ ಅರ್ಪಿಸಿ ನಟನೆ ಮಾಡತಕ್ಕಂಥ ಚಿತ್ರಗಳು ಎಲ್ಲೂ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಬಹುಶಃ ಇದನ್ನ ನಾವು ನೆನಪು ಮಾಡ್ಕೊಂಡ್ರೆ ಇವ್ರು ಎಷ್ಟು ಮೇರು ನಟ ಅಂತಕ್ಕಂಥದನ್ನ ಇವತ್ತು ಭಾರತ ಕಂಡಂತ, ಕನ್ನಡ ನಾಡು ಕಂಡಂತ ಅತ್ಯಂತ ಅಪರೂಪದ ನಟ ಅಂತಕ್ಕಂಥದನ್ನ ಇವತ್ತು ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕಾಗ್ತದೆ. ಬಹುಶಃ ಕರ್ನಾಟಕದಲ್ಲಿ ಇನ್ನೊಬ್ಬರು ಅವರಿಗೆ ಸರಿಸಾಟಿ ಆಗ್ತಕ್ಕಂಥ ನಟರು ಹುಟ್ಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರಿಗೆ ಅವರೇ ಸಾಟಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ನಾಡು ಈ ನಾಡು ನಿಮ್ಮನ್ನ ಇವತ್ತು ಗೌರವಿಸೋದ್ರ ಮೂಲಕ, ಅಭಿನಂದಿಸೋದ್ರ ಮೂಲಕ, ನಾವು ಸರ್ಕಾರ ಅಭಿನಂದಿಸೋದ್ರ ಮೂಲಕ ನಮ್ಮನ್ನ ನಾವೇ ಗೌರವಿಸ್ಕೊಂಡಾಗ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾನು ಅವರಿಗೆ, ಅವರ ಕುಟುಂಬ ವರ್ಗದವರೆಲ್ಲರಿಗೆ, ಅವರ ಎಲ್ಲ ಮಕ್ಕಳು, ಅವ್ರ ಶ್ರೀಮತಿಯವರಿಗೆ ಆಯುರ ಆರೋಗ್ಯಗಳು ದೊರಕಲಿ ಅಂತೇಳಿ, ಅವರು ಇನ್ನಷ್ಟು ಕಾಲ ನಮ್ಮ ಜೊತೆ ಇರ್ಲಿ, ಅವರು ನಮಗೆ ಮಾರ್ಗದರ್ಶಕರಾಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
South Indian Film Chamber of Commerce ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಈಗ ಸನ್ಮಾನಿಸುತ್ತಾರೆ. ಹಾಗೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪರವಾಗಿ ಶ್ರೀ ಗಂಗರಾಜು ಅವರು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಸನ್ಮಾನಿಸುತ್ತಾರೆ. ಇದರ ನೇರ ಪ್ರಸಾರವನ್ನು ಎಲ್ಲ ವೀಕ್ಷಕರಿಗೂ ತಲುಪಿಸುತ್ತಿರುವ ಈ ಟಿವಿಯ ಪರವಾಗಿ ಶ್ರೀ ಸುಬ್ಬನಾಯ್ಡು ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮಾಲಾರ್ಪಣೆಯನ್ನು ಮಾಡುತ್ತಾರೆ.
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪರವಾಗಿ ಈ ನಾಡಿನ ಶ್ರೇಷ್ಠ ನಟ, ಈ ನಾಡಿನ ಸಾಂಸ್ಕೃತಿಕ ರಾಯಭಾರಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಐವತ್ತು ವರ್ಷಗಳ ಅವರ ಸುದೀರ್ಘ ಸೇವೆಯನ್ನು ನೆನೆಸಿಕೊಂಡು ಸಾರ್ಥಕ ಸುವರ್ಣ ಅನ್ನುವ ಹೆಸರನ್ನು ಕೊಟ್ಟು ಅವರಿಗೆ ಗೌರವವನ್ನು ಕೊಟ್ಟಂತ ಈ ನಾಡಿನ ಮುಖ್ಯಮಂತ್ರಿ ಧರಮ್ ಸಿಂಗ್ ಅವರಿಗೆ ಚಲನಚಿತ್ರೋದ್ಯಮದ ಪರವಾಗಿ ತುಂಬು ಹೃದಯದ ಕೃತಜ್ಞತೆಯನ್ನ ಚಲನಚಿತ್ರ ವಾಣಿಜ್ಯ ಮಂಡಳಿ ಅರ್ಪಿಸ್ತಾ ಇದೆ.
ವಾರ್ತಾ ಮಂತ್ರಿಗಳು ಎಲ್ಲ ಸೇರಿ ನನ್ನನ್ನು ಎಲ್ಲ ಎಲ್ಲ ಸೇರಿ ವೇದಿಕೆ ಮೇಲೆ ಇರತಕ್ಕಂತಹ ಎಲ್ರಿಗೂ ವಂದನೆಗಳು ಅಂತ ಹೇಳಿದ್ರೆ ಬಹಳ ಕಮ್ಮಿ ಆಗುತ್ತೆ. ಅದಕ್ಕೆ ಇದೊಂದು ಎಲ್ಲ ನೀವು ಮಾತನಾಡಿ ಇವತ್ತು ತಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಹೇಗಾಗುತ್ತೆ ಮನಸ್ಸು ಅಂತ ಹೇಳಿದ್ರೆ ಅದು ವರ್ಣನೆ ಮಾಡೋದಕ್ಕೆ ಸಿಕ್ಕೋದೇ ಇಲ್ಲ. ಬಹಳ ಬಹಳ ಕಷ್ಟ ಆಗುತ್ತೆ ಇದಕ್ಕೆ ಉತ್ತರ ಕೊಡಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ನಾವೆಲ್ಲ ಬಹಳ ಹೊತ್ತಿನಿಂದ ಕೂತ್ಕೊಂಡು ಎಷ್ಟೇ ತೊಂದರೆ ಆಗಿದ್ರು, ಬೇಸರವಾಗಿದ್ರು, ರಾಜ್ಕುಮಾರ್ಗೆ ಇದೊಂದು ಮಾಡಿ ತೋರಿಸ್ಬಿಡ್ಬೇಕು ಅಂತ ಹೇಳೋದು ನೀವು ತೋರಿಸಿದ್ದೀರಿ. ನನಗೇನು ಅದು ಯಾವ ವಿಧವಾದ ಅಪೇಕ್ಷೆನೂ ನನಗೆ ಇರಲಿಲ್ಲ. ಅಭಿಮಾನಿಗಳೇ, ಏನು ನಿಮಗೆ ನಾನು ಏನು ಹೇಳೋದಕ್ಕಾಗುತ್ತೆ, ಏನು ಕೊಡಬಲ್ಲೆ ನಿಮಗೆ? ನನ್ನ ಪ್ರೀತಿ ಮಾತ್ರ ಕೊಡಬಲ್ಲೆ. ಅದಕ್ಕೆ ದೇವರುಗಳೇ ಅಂತ ಸಂಬೋಧಿಸಿದ ಅದನ್ನೇ. ಯಾತಕ್ಕೆ ಇದ್ದಕ್ಕಿದ್ದ ಹಾಗೆ ನಮ್ಮ ಬಾಯಿನಲ್ಲಿ ಈ ದೇವರ ವಿಷಯ ಬಂತು ಅಂತ ಹೇಳಿದ್ರೆ, ಆಗಾಗ ತಿರುಪತಿಗೆ ಹೋಗಿ ಬರೋದು ಬರೋದುಂಟು ನಾನು. ಅಲ್ಲಿ ಒಂದು ವರ್ಷ ಹೋಗ ಹೋದ ಸಂದರ್ಭದಲ್ಲಿ ನಮ್ಮವ್ರುಗಳೆಲ್ಲ ಬೇಕಾದಷ್ಟು ಜನ ಇದ್ದರು ಅಲ್ಲಿ. ಏನೇ ಅದು ವೆಂಕಟರಮಣ ಸ್ವಾಮಿ ದರ್ಶನಕ್ಕೆ ನಾವು ಬಂದಿದ್ದೀವಿ, ಆ ವೆಂಕಟರಮಣ ಸ್ವಾಮಿ ನಮ್ಮ ಜೊತೆಲಿ ಸೇರ್ಕೊಂಡಿದ್ದಾನೆ ಅಂತಂದು. ಅದಕ್ಕೆ ಏನು ಪ್ರತಿ ಪ್ರತ್ಯುತ್ತರ ಕೊಡಬಹುದು? ಬಹಳ ಕಷ್ಟವಾದ ವಿಷಯ ಇದು. ಆವಾಗ ಅದಕ್ಕೆ ನಾನು ಹೇಳಿದೆ, ಅವರ ನನ್ನ ಅಭಿಮಾನಿ ದೇವರುಗಳೇ ಅಂತ ಅನ್ನೋದಕ್ಕೆ ಮುಖ್ಯವಾದ ವಿಷಯ ಎಲ್ಲಿ ಆ ಮಹಾಕ್ಷೇತ್ರದಲ್ಲಿ ತಲೆ ಬಂತು ನನಗೆ. ಅದಕ್ಕೆ ಅದಕ್ಕೆ ನಿಮಗೆ ಬೇರೆ ಇನ್ನೇನು ಉತ್ತರ ಹೇಳಿದ್ರು ಕೂಡ ಅದಕ್ಕೆ ಸಾಕಾಗೋದು ಸಾಟಿನೇ ಇರೋದಿಲ್ಲ ನಿಮ್ಮ ಪ್ರೇಮಕ್ಕೆ. ಆದ್ದರಿಂದ ನಾನು ಅದನ್ನು ಅಭಿಮಾನಿ ದೇವರುಗಳೇ ಅನ್ನುವಂಥದ್ದನ್ನು ಅಲ್ಲಿ ಕಲ್ತ್ಕೊಂಡೆ, ಎಲ್ಲಿ ಕ್ಷೇತ್ರದಲ್ಲಿ. ಇವತ್ತು ನೋಡ್ತಾ ಇದ್ರೆ ಇದೆಲ್ಲ ಇಂಥ ಸಂದರ್ಭದಲ್ಲಿ ಯಾರಿಗೆ ಅಪೇಕ್ಷೆ ಇತ್ತೋ, ಯಾರು ಹೀಗೆ ಧೀಮಂತವಾಗಿ ಬೆಳಿಬೇಕು ಅಂತನ್ನುವಂಥ ಹೃದಯ ಪೂರ ಹೊತ್ತುಕೊಂಡಿದ್ರು, ಅವರನ್ನ ಕಳ್ಕೊಂಡ ಮೇಲೆ ಇದ್ಯಾವುದು ನೆನಪಿನಲ್ಲಿ ಇರಲಿಲ್ಲ ನನಗೆ. ಹೀಗೆ ಒಂದೊಂದು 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 ನಡೆ ನಡೀತಾ ಇರಬೇಕಾದ್ರೆ ನಿಮ್ಮ ಜೊತೆ ನಾನು ಒಬ್ಬ ಮೂಕ ಪ್ರೇಕ್ಷಕನಾಗಿ ಕೂತ್ಕೊಂಡು ಕೇಳ್ತಾ ಇದ್ದೀನಿ, ಅನುಭವಿಸ್ತಾ ಇದ್ದೀನಿ. ಇದು ಸಾಧಾರಣವಾಗಿ ಅಷ್ಟು ಸುಲಭ ಸಾಧ್ಯ ಅಲ್ಲ. ಏನೋ ಇರಬೇಕು, ಯಾವುದೋ ಒಂದು ಶಕ್ತಿ ಇರಬೇಕು. ಅದು ಯಾವ ಶಕ್ತಿ ಅಂತ ಯಾರಿಗೂ ಗೋಚರವಾಗಿಲ್ಲ. ಗೋಚರ ಮಾಡ್ಕೊಳ್ಳೋಕ್ಕೋಸ್ಕರ ಯಾರೂ ಪ್ರಯತ್ನ ಪಡೋಕ್ಕೆ ಸಾಧ್ಯವಿಲ್ಲ ಅದು. ಯಾಕಂದರೆ ಅವರವ್ರ ಇಷ್ಟದಂತೆ ಮನಸ್ಸಿಗೆ ಏನೇನು ಬೇಕು ಎಲ್ಲ ನೀವೆಲ್ಲ ಇವತ್ತೆಲ್ಲ ಕೂತ್ಕೊಂಡು ಕೇಳಿದ್ರಿ. ಹೀಗೆ ಇದೊಂದು ಜೈಕಾರ ಮತ್ತೊಂದು ಇವೆಲ್ಲ ಒಂಥರ ಕನಸು ಅಂತಂತ ಹೇಳ್ತಾರೆ ನೋಡಿ. ಹಾಗೆ ಇದರಲ್ಲಿ ಒಂದು ನೆನಪು ಬರುತ್ತೆ ನನಗೆ, ದೀನ ನಾನು, ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಷಾಯುಷನು ಅತಿಹೀನ ನಾನು, ಮಹಾಮಹಿಮ ಕೈವಲ್ಯ ಪತಿ ಪತಿ ನೀನು, ನಿನ್ನ ಸಮಾನರುಂಟೆ ದೇವ ರಕ್ಷಿಸು ನಮ್ಮ ನನವರತ. ಅದು ಹೇಳ್ತೀವಿ. ಎಲ್ಲರೂ ಸೇರಿ ಎಲ್ಲರೂ ಸೇರಿಸ್ಬಿಟ್ಟು ಅವರೆಲ್ಲರನ್ನು ಆ ಜಾಗದಲ್ಲೇ ಕೂತ್ಕೊಂಡು ಅವ್ರ ಅವ್ರನ್ನ ಕೂರಿಸಿ ನಾ ಕೆಳಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಎಷ್ಟು ಆನಂದವಾಗುತ್ತೆ ಗೊತ್ತೇ. ಇದು ಸಾಧಾರಣವಾದ ಆನಂದ ಅಲ್ಲ ಅದು. ಅದು ಆ ಒಂದು ಆನಂದ ಪರಮಾವಧಿ, ಇದೊಂದು ಅದೊಂದು ತುಟ್ಟ ತುದಿ. ಈ ಈ ಮಧ್ಯದಲ್ಲಿ ಸ್ವಲ್ಪ ದೇಹಾಲಸ್ಯವಾಗಿದೆ, ಯಾವ ಕಡೆಗೂ ಹೋಗ್ತಾ ಇರಲಿಲ್ಲ ನಾನು. ಧರ್ಮಸಿಂಗ್ ಅವರು ಹೇಳಿ ಹೇಗೆ ಒಂದು ಸನ್ಮಾನ ಮಾಡ್ಬೇಕ್ರಿ, ನಾವು ಮಾಡಿ ಸ್ವಾಮಿ. ಯಾಕಂದ್ರೆ ಆ ಆ ರಾಜ್ಕುಮಾರನ್ನ ಅವರುಗಳಿಗೆ ನಿಮ್ಮಗಳಿಗೆ ಒಪ್ಪಿಸ್ಬಿಟ್ರೆ ವಾಪಸ್ ಇರ್ತೀರ, ಏನು ತಪ್ಪು ಮಾಡಿದ್ರು ಕೂಡ ಅವನು ಒಂದು ಕ್ಷಮೆ ಇರ್ತಂತೆ. ಎಲ್ರಿಗೂ ಬೇಕು ರಾಜ್ಕುಮಾರ್ ಅಂತ ಹೇಳಿದಾಗ ತಪ್ಪೆಲ್ಲಿಂದ ಬರೋದಕ್ಕೆ ಸಾಧ್ಯ? ಜೀವನ ಪರ್ಯಂತ ಭಗವಂತ ಹಾಗೂ ಕರ್ನಾಟಕ ಮಾತೆ ಮಾತೆ ಈ ಥರ ಒಂದು ಅವಕಾಶ ಕೊಟ್ಬಿಟ್ರೆ, ಈ ಒಂದು ಅವಕಾಶ ಕೊಟ್ಬಿಟ್ರೆ ಕೊನೆಯವರೆಗೂ ಇದೊಂದು ಅವಕಾಶ ಸಿಕ್ಬಿಟ್ರೆ ಬೇಕಾದಷ್ಟು ಬೇಕಾದಷ್ಟು ಏನು ಬೇಕಾಗಿಲ್ಲ. ಎಲ್ಲರೂ ಕೂಡ ಹೊಟ್ಟೆ ತುಂಬ ಅನ್ನ ಕೊಟ್ಟಿದ್ದೀರಿ, ಬಟ್ಟೆ ಕೊಟ್ಟಿದ್ದೀರಿ, ಎಲ್ಲ ನೀವು ಇನ್ನೇ ಕೊಟ್ಬಿಟ್ಟಿದ್ದೀರಿ. ನಾನು ಸಂಪಾದನೆ ಮಾಡಿದ್ದೀನಿ ಅಂದರೆ ನಿಮ್ಮ ಪ್ರೀತಿನ, ನಿಮ್ಮ ಪ್ರೀತಿನ. ಅದಕ್ಕೆ ಎಷ್ಟು ಹೊಗಳಿದ್ರು ಎಷ್ಟು ಕೊಂಡಾಡಿದ್ರು ಸಾಕಾಗೋದು. ಕ್ಷಮಿಸಿ. ಹಾಂ ಹಾಂ ನನ್ನ ಚಿತ್ರರಂಗದ ಅಭಿಮಾನಿಗಳು, ನಮ್ಮ ನಮ್ಮ ಸ್ನೇಹಿತರು ಹಾಗೂ ಘನ ಸರ್ಕಾರದವರು, ಪತ್ರಕರ್ತರು, ಬಹಳ ಮುಖ್ಯವಾಗಿ ಮುಖ್ಯವಾದ ವಿಷಯ ಪತ್ರಕರ್ತರು ಎಲ್ಲರಿಗೂ, ಹಾಗೂ ನಮ್ಮನ್ನು ಬಹಳ ಸರ್ಪಕಾವಲು ಅಂತ ಹೇಳ್ತಾರೆ ಹಾಗೆ ಕಾಯ್ಕೊಂಡಿದ್ದಂಥ ನಮ್ಮ ಪೊಲೀಸು ಅಧಿಕಾರಿಗಳು, ಸಿಬ್ಬಂದಿಗಳು,
ಈ ವೇದಿಕೆಯ ಸೃಷ್ಟಿ ಮಾಡಿ ಕನ್ನಡವೇ ಸತ್ಯ.
ಹಾಂ ಈ ವೇದಿಕೆಯನ್ನು ಸಿದ್ಧ ಮಾಡಿದಂಥ ಕನ್ನಡವೇ ಸತ್ಯ ಆ ತಂಡ ಅವರೆಲ್ಲರಿಗೂ ಅಲ್ಲರೆಲ್ಲರಿಗೂ ನನ್ನ ಅಭಿಮಾನಿಗಳನ್ನು, ನನ್ನ ಅಭಿಮಾನದ ವಂದನೆಗಳನ್ನು ಅರ್ಪಿಸ್ ಅರ್ಪಿಸ್ತಾ ಇದ್ದೇನೆ.
ಹಾಗೆ ವಾರ್ತಾ ಇಲಾಖೆ ವಾರ್ತಾ ಇಲಾಖೆ.
ಹಾಂ ವಾರ್ತಾ ಇಲಾಖೆಯವರು ಎಲ್ಲ ಪ್ರತಿಯೊಂದು ಕೇಳ್ಕೊಂಡು ಕೇಳ್ಕೊಂಡು ಹೇಳಬೇಕಾಗಿದೆ ಇವಾಗ ನಾನು. ಎಲ್ಲ ವಾರ್ತಾ ಇಲಾಖೆಯವರು ಹಾಗೂ ನನ್ನ ಅಭಿಮಾನಿ ದೇವರುಗಳಿಗೆ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ತಾಯಿ ಭುವನೇಶ್ವರಿಯ ಅತ್ಯಮೂಲ್ಯ ಪುತ್ರರತ್ನ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಸನ್ಮಾನಿಸುವ ಈ ಅಪೂರ್ವ ಸಮಾರಂಭದಲ್ಲಿ ಪಾಲ್ಗೊಂಡ ಸನ್ಮಾನ್ಯ ಸಚಿವರುಗಳು, ಸನ್ಮಾನ್ಯ ಶಾಸಕರು, ಪ್ರೀತಿಯ ಕಲಾವಿದರುಗಳು ಹಾಗೂ ತಮ್ಮೆಲ್ಲರಿಗೂ ವಾರ್ತಾ ಇಲಾಖೆ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಕಾರ್ಯಕ್ರಮ ಇನ್ನು ಮುಂದುವರಿಯುತ್ತದೆ.